ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ ಮಾಸ ಭವಿಷ್ಯದಲ್ಲಿ ಜುಲೈ ತಿಂಗಳು ಮಾಸ ಭವಿಷ್ಯದಲ್ಲಿ Kumba Rashi ಗೆ. ಗುರುಗಳೇ, ನಮಗೆ ಸಾಡೆ ಸಾತಿದೆ, ನಮಗಿನ್ನೂ ಶನಿಯ ದೋಷ ಇದೆ, ಏನು ಗುರುಗಳೇ ಅಂತ ಸುಮಾರು ಜನ ಕೇಳ್ತಲೇ ಇರ್ತೀರಿ. ಸಾಡೆ ಸಾತ್ ಖಂಡಿತವಾಗಿ ಇದೆ. ಸಮಸ್ಯೆಗಳು, ಗೊಂದಲಗಳು, ಅತಿಯಾದಂಥ ಕೋಪದ ವಾತಾವರಣಗಳು, ಕುಟುಂಬದಲ್ಲಿ ಕಲಹಗಳು, ನಾನಾ ರೀತಿ ಶತ್ರುಬಾಧೆಗಳು, ಒಂದಲ್ಲ ಒಂದು ಮಾಡೋಕ್ಕೋದಾಗ ಹವಡಗಳು, ಅವಹೇಳನಗಳು ಮತ್ತು ಅಪನಿಂದನೆಗಳು, ಇವೆಲ್ಲವೂ ಬರುವಂತಹ ವಾತಾವರಣಗಳು Kumba Rashi ಗಿದ್ರೆ Kumba Rashi ಗೆ ಬೆನಿಫಿಟ್ ಇರುವಂತಹ ರಾಶಿಯೂ ಸಹ ಇದ್ದಾರೆ. ಯಾರು ಅಂತ ಅಂದರೆ ರಾಹುಗ್ರಹನ ಬೆನಿಫಿಟ್ ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಜೊತೆಯಲ್ಲಿ ನಿಮಗೆ ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ, Kumba Rashi ಯವರಿಗೆ ಶುಕ್ರನ ಯೋಗ ಫಲವು ನಿಮಗೆ ಚೆನ್ನಾಗಿದೆ, ಶನಿಯ ಯೋಗ ಫಲ ತುಂಬ ಚೆನ್ನಾಗಿದೆ. ಶನಿ ಸಾಡೆ ಸಾತಲ್ಲಿದ್ದರೂ ಸಹ ನಿಮಗೆ ಎರಡನೇ ಮನೆಯಲ್ಲಿ ಶನಿ ಇರೋದ್ರಿಂದ, ನಾಲ್ಕನೇ ಮನೆಯಲ್ಲಿ ಶುಕ್ರನಿರೋದ್ರಿಂದ ನಿಮಗೆ ಅನುಕೂಲಕರವಾದಂಥ ವಾತಾವರಣಗಳನ್ನು ಖಂಡಿತವಾಗಿ ತಂದುಕೊಡ್ತಾರೆ. ನಿಮಗೆ ಜೊತೆಯಲ್ಲಿ ನಾನು ಹೇಳುವಂಥದ್ದು, ಮಿತ್ರನಿಂದ ನಿಮಗೆ ಸಹಕಾರ, ಸಹಯೋಗ. ನಿಮಗೆ ಯಾರಾದರೂ ನೆರವನ್ನು ನೀಡುವಂಥ ಸಂದರ್ಭಗಳು ಯಾರೋ ಬರ್ತಾರೆ ಅಂದ್ಕೊಳ್ಳಿ, ನಿಮ್ಮ ಕಷ್ಟಕ್ಕೆ ನೆರವಾಗುವಂಥವರೋ, ನೀವು ಕಷ್ಟದಲ್ಲಿದ್ದೀರಿ ಪಾರ್ಟ್ನರ್ ಬಿಸ್ನೆಸ್ ಮಾಡೋಣ ಬನ್ನಿ ಅಂತಂತಂದನೋ, ಅಥವಾ ಇಲ್ಲ ಇದನ್ನು ಮಾಡೋದು ಬೇಡ ಬೇರೆ ಏನಾದರೂ ಮಾಡೋಣ ಅಂತ ಒಂದು ಐಡಿಯಾ ಕೊಡುವಂಥದ್ದು, ನಿಮ್ಮ ಸಂಕಷ್ಟಗಳಿಗೆ ಕಷ್ಟಗಳಿಗೆ ನಿಮ್ಮ ಜೊತೆಯಲ್ಲಿ ಯಾರಾದರೂ ನಿಮಗೆ ಸಪೋರ್ಟ್ ಮಾಡೋಕ್ಕೆ ಬಂದಾಗ ಅಂಥವರಿಂದ ನಿಮಗೆ ಉತ್ತಮವಾದಂಥ ಸಲಹೆ, ಉತ್ತಮವಾದಂತಹ ಕಷ್ಟಗಳಿಂದ ವಿಮುಕ್ತರಾಗುವಂಥ ವಾತಾವರಣಗಳು ಸ್ನೇಹಿತರಿಂದಲೋ ಬಂಧುವಿಂದಲೋ ಅಥವಾ ಯಾರಾದರೂ ನಿಮಗೆ ಸಹಕಾರ ಮಾಡುವಂಥ ವ್ಯಕ್ತಿಗಳಿಂದ ನಿಮಗೆ ಅನುಕೂಲವಾಗುತ್ತೆ. ಜೊತೆಯಲ್ಲಿ ಕೋಪವು ಶಮನವಾಗುವಂಥ ವಾತಾವರಣಗಳು ಖಂಡಿತವಾಗಿ ನಿಮಗೆ ಸಿಗುತ್ತೆ. ಹೂಡಿಕೆಯನ್ನು ಮಾಡಬೇಕಾದಾಗ ಎಚ್ಚರಿಕೆಯಿಂದ ಹೂಡಿಕೆಯನ್ನು ಮಾಡಬೇಕಾಗ್ತದೆ. ಹೂಡಿಕೆಯಲ್ಲಿ ಸಮಸ್ಯೆಗಳು, ಗೊಂದಲಗಳಿರುತ್ತೆ. ಸಾಡೆ ಸಾತಿ ಇನ್ನೂ ಇದೆ. ಅಪನಿಂದನೆಗಳು, ಅಪರಾಧಗಳು ಇವೆಲ್ಲವೂ ಸಹ ಆಗುವಂಥ ವಾತಾವರಣಗಳು ಇನ್ನೂ ಇರುತ್ತೆ. ಕೋಪಕ್ಕೆ ಬುದ್ಧಿ ಕೊಡಬೇಡಿ, ಇನ್ನೊಬ್ಬರ ಮಾತುಗಳನ್ನು, ಪ್ರಚೋದನೆಯ ಮಾತುಗಳನ್ನು ಕೇಳ್ಕೋಬೇಡಿ, ಧರ್ಮವನ್ನು ಬಿಟ್ಟು ಅಧರ್ಮ ಕೆಲಸಗಳನ್ನು ಮಾಡಬೇಡಿ. ಮೋಸ ಮಾಡೋದು, ಸುಳ್ಳು ಹೇಳೋದು, ಇನ್ನೊಬ್ಬರಿಗೆ ಅವಹೇಳನವಾಗಿ ಮಾತನಾಡುವಂಥದ್ದು, ಅಧರ್ಮ ಕೆಲಸಗಳಿಗೆ ಕೈ ಹಾಕುವಂಥದ್ದು, ಅಕ್ರಮ ಸಂಬಂಧಗಳನ್ನ ಇಟ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡುವುದು, ಇದೆಲ್ಲವೂ ಸಹ ನಿಮಗೆ ಮಾರಕವಾಗುತ್ತೆ. ಅದೇ ನಿಮಗೆ ದೊಡ್ಡ ಮಟ್ಟದ ನಷ್ಟ, ಕಷ್ಟ, ಇಡೀ ನಿಮ್ಮ ಸಂಪಾದನೆಗಳನ್ನು ಹಾಳು ಮಾಡುವಂಥ ವಾತಾವರಣಗಳೆಲ್ಲಿ ಬರುತ್ತೆ ಅಂದರೆ ಅಕ್ರಮ ಸಂಬಂಧಗಳು, ಅಕ್ರಮವಾದಂಥ ಆಲೋಚನೆಗಳು. ಅಕ್ರಮ ಸಂಬಂಧಗಳು ಅಂತಂದರೆ ನಿಮಗೆ ಎಲ್ಲ ಥರ ಸಿಗುತ್ತೆ ನಿಮಗೆ.
ಒಂದು ಭೂಮಿಯನ್ನು ಆಕ್ರಮವನ್ನು ಮಾಡಿಕೊಂಡ್ರೆ ಅದು ಅಕ್ರಮವೇ. ಒಂದು ನಮಗೆ ಕುಟುಂಬಕ್ಕೆ ದ್ರೋಹವನ್ನು ಮಾಡಿ ಒಂದು ಅಕ್ರಮ ಸಂಬಂಧ, ಒಂದು ಹೆಣ್ಣನ್ನು ಒಂದು ಗಂಡನ್ನು ಅಕ್ರಮ ಸಂಬಂಧ ಇಟ್ಕೊಂಡ್ರೆ ಅದು ದೊಡ್ಡ ಅಪರಾಧಗಳೇ. ಇದೆಲ್ಲವೂ ಸಹ ನಿಮಗೆ ಮಾರಕ ಮತ್ತು ದೊಡ್ಡ ಮಟ್ಟದ ನಷ್ಟದ ಕಷ್ಟದ ದಿನಗಳನ್ನು ಈಗಲೇ ನೀವು ಸೂಚನೆಯನ್ನು ಕೊಡುತ್ತೆ. ಅದನ್ನು ಮಾಡೋಕ್ಕೆ ಹೋಗಬೇಡಿ ಅಂತ ಮತ್ತೊಂದು ಕಿವಿ ಮಾತನ್ನು ಹೇಳ್ತಾ, ರಾಶ್ಯಾಧಿಪತಿ ಬಂದು ಶನಿಯಾಗಿರ್ತಾರೆ. ಶನಿಯ ಉಪಾಸನೆಯನ್ನು ಹೆಚ್ಚಿನದಾಗಿ ಮಾಡಿ ಸ್ವಲ್ಪ ಆರೋಗ್ಯಕ್ಕೆ ಮಾರಕವಾಗಿ ಮಾಡುವಂಥ ಕುಜಗ್ರಹನ ದೋಷದಲ್ಲಿರ್ತಾರೆ. ಕುಜಗ್ರಹನ ಉಪಾಸನೆಯನ್ನು ಮಾಡಿ ಇನ್ನೂ ಅನುಕೂಲಕರವಾದಂಥ ವಾತಾವರಣ ನಿಮಗೆ ಸಿಗಲಿ ಅಂತ ನಾನು ಮತ್ತೊಮ್ಮೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರ.